ನನ್ನ ಹೆಸರು Smt. Manjula Madiwalar, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆಯು ವಿದ್ಯಾರ್ಥಿಗಳಿಗಾಗಿ ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಯನ್ನು ನಡೆಸಲು ನಿರ್ಧರಿಸಿದೆ. ಈ ಆನ್ಲೈನ್ ತರಗತಿಯಲ್ಲಿ LMS ಅಳವಡಿಕೆಯನ್ನು ಮಾಡಲಾಗಿದೆ. ಕಲಿಕಾ ನಿರ್ವಹಣಾ ವ್ಯವಸ್ಥೆಯನ್ನು ವಿದ್ಯಾರ್ಥಿಗಳು ಆನ್ಲೈನ್ ಅಥವಾ ಆಫ್ಲೈನ್ ತರಗತಿಗಳ ಮೂಲಕ ಅಭ್ಯಾಸ ಮಾಡಬಹುದಾಗಿದೆ. ಶ್ರೀ ವಿಜಯನಗರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿಯಲ್ಲಿ ಬಿ.ಎಸ್ಸಿ ಪ್ರಥಮ ಸೆಮಿಸ್ಟರ್ನ ಬೇಸಿಕ್ ಕನ್ನಡ ವಿಷಯವಾದಂಥ ಆಯ್ದ ಸಣ್ಣ ಕಥೆಗಳ ಸಂಗ್ರಹದಲ್ಲಿ ಸರಸ್ವತಿಯ ಫೇಸ್ಬುಕ್ ಪ್ರಸಂಗ ಎಂಬ ಒಂದು ಕಥೆಯ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಸಾಮಾಜಿಕ ಸಂಪರ್ಕ ಮಾಧ್ಯಮವಾದ ಫೇಸ್ಬುಕ್ಕಿನ ಬಗ್ಗೆ ತಿಳಿದುಕೊಳ್ಳೋಣ. ಮನುಷ್ಯ ಸಂಘಜೀವಿ, ಸಮಾಜಜೀವಿ, ಒಬ್ಬಂಟಿಯಾಗಿ ಬದುಕಲಾರ. ಸಂಘಜೀವಿಯಾಗಿ ಬದುಕಲು ಮನುಷ್ಯನಿಗೆ ಸಂಪರ್ಕ ಬೇಕೇ ಬೇಕು. ಹೀಗಾಗಿ ಮನುಷ್ಯ ಹೊಸ ಹೊಸ ಸಂಪರ್ಕ ಮಾಧ್ಯಮಗಳನ್ನು ಅರಸುತ್ತಲೇ ಇದ್ದಾನೆ. ಪುರಾತನ ಕಾಲದಲ್ಲಿ ಮಾತುಗಾರಿಕೆ, ಹಾಡುಗಾರಿಕೆ, ಡಂಗುರ, ನಗಾರಿ ಗಂಟೆಗಳು, ಜನಪದ ಸಾಹಿತ್ಯ, ಸಾಹಿತ್ಯ, ರಂಗಭೂಮಿ ಇವುಗಳ ಮೂಲಕ ಸಂಪರ್ಕವನ್ನು ಸಾಧನೆಯನ್ನು ಮಾಡ್ತಾ ಇದ್ವು. ಆಧುನಿಕ ಕಾಲದಲ್ಲಿ ಸಂಪರ್ಕ ಮಾಧ್ಯಮಗಳಾಗಿ ವೃತ್ತಪತ್ರಿಕೆಗಳು, ಬಾನುಲಿ, ರೇಡಿಯೋ, ದೂರದರ್ಶನ ಜೊತೆಗೆ ಈಗ ತಾಂತ್ರಿಕವಾಗಿ ಮುಂದುವರೆದ ಈ ಕಾಲದಲ್ಲಿ ಫೇಸ್ಬುಕ್, ವಾಟ್ಸಪ್, ಟ್ವಿಟರ್, ಸ್ಕೈಪ್ ಮೊದಲಾದ ಸಂಪರ್ಕ ಮಾಧ್ಯಮಗಳನ್ನು ನಾವು ಕಾಣ್ತಾ ಇದ್ದೇವೆ. ಮನುಷ್ಯ ಪರಸ್ಪರ ವಿಷಯಗಳನ್ನು ಹಂಚಿಕೊಳ್ಳಲು, ಮಾಹಿತಿಯನ್ನು ಹಂಚಿಕೊಳ್ಳಲು ಈ ಸಂಪರ್ಕ ಮಾಧ್ಯಮಗಳ ಅವಶ್ಯಕತೆ ಇಂದಿನ ಆಧುನಿಕ ತಾಂತ್ರಿಕ ಯುಗದಲ್ಲಿ ಅತ್ಯಂತ ಅವಶ್ಯವಾಗಿದೆ ಅಂತಂದು ಹೇಳ್ಬಹುದು. ಅದೇ ರೀತಿಯಾಗಿ ಇವತ್ತಿನ ತರಗತಿಯಲ್ಲಿ ಸರಸ್ವತಿಯ ಫೇಸ್ಬುಕ್ ಪ್ರಸಂಗದಲ್ಲಿ ಈ ಫೇಸ್ಬುಕ್ನಿಂದ ಸರಸ್ವತಿ ಯಾವ್ಯಾವ ಮಾಹಿತಿಗಳನ್ನು ತಿಳ್ಕೊಂಡ್ಳು, ಅದರಿಂದ ಅವಳಿಗೆ ಆದಂಥ ಅನುಕೂಲತೆಗಳೇನು, ಜೊತೆಗೆ ಅದರಿಂದ ಅವಳಿಗಾದಂಥ ಅನಾನುಕೂಲತೆಗಳೇನು, ಅದರಿಂದ ಫೇಸ್ಬುಕ್ನಿಂದ ಯಾವ ರೀತಿ ಅವಳು ಜ್ಞಾನವನ್ನು ವೃದ್ಧಿಸಿಕೊಂಡ್ಳು, ಅದರಿಂದ ಯಾವ ರೀತಿ ಆಕೆ ಇಕ್ಕಟ್ಟಿನ ಸಂದರ್ಭಕ್ಕೆ ಸಿಲುಕೊಂಡಳು ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ನಾವು ಅಭ್ಯಾಸ ಮಾಡೋಣ. ಆಯ್ದ ಸಣ್ಣ ಕಥೆಗಳ ಸಂಗ್ರಹ, ಶ್ರೀ ವಿಜಯನಗರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ, ಬಿ.ಎಸ್ಸಿಯ ಪ್ರಥಮ ಸೆಮಿಸ್ಟರ್ನ ಬೇಸಿಕ್ ಕನ್ನಡ, ಅವಧಿ 8ನೇ ಅವಧಿ. ಇವತ್ತಿನ ತರಗತಿಯಲ್ಲಿ ಸರಸ್ವತಿಯ ಫೇಸ್ಬುಕ್ ಪ್ರಸಂಗದ ಫೇಸ್ಬುಕ್ ಕ್ವೀನ್ ಬಗ್ಗೆ ತಿಳಿದುಕೊಳ್ಳೋಣ. ಪುನರ್ಮನನ. ಹಿಂದಿನ ತರಗತಿಯಲ್ಲಿ ನಾವು ರುದ್ರಪ್ಪನ ಖಡ್ಗದ ಸ್ವಾರಸ್ಯದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದಿನ ತರಗತಿಯಲ್ಲಿ ನಾವು ಸರಸ್ವತಿ ಫೇಸ್ಬುಕ್ ಪ್ರಸಂಗದ ಕಥೆಯ ಫೇಸ್ಬುಕ್ ಕ್ವೀನ್ ಬಗ್ಗೆ ತಿಳಿದುಕೊಳ್ಳೋಣ.
ಕಲಿಕೆಯ ಉದ್ದೇಶಗಳು: ಕನ್ನಡ ಸಾಹಿತ್ಯಕ್ಕೆ ಸುನಂದಾ ಪ್ರಕಾಶ್ ಕಡಿಮೆಯವರು ನೀಡಿದ ಕೊಡುಗೆಗಳನ್ನು ತಿಳಿಯಪಡಿಸುವುದು, ಸಾಮಾಜಿಕ ಸಂಪರ್ಕ ಮಾಧ್ಯಮಗಳ ಬಗೆಗೆ ಅರಿವು ಮೂಡಿಸುವುದು, ಸಾಮಾಜಿಕ ಸಂಪರ್ಕ ಮಾಧ್ಯಮಗಳ ಮಿತವಾದ ಬಳಕೆಯನ್ನು ಮಾಡಲು ತಿಳಿಯಪಡಿಸುವುದು. ಕಲಿಕೆಯ ಫಲಿತಗಳು. ಈ ಒಂದು ಅಧ್ಯಯನದಿಂದ ನಾವು ಕಲಿಯುವಂಥ ವಿಷಯಗಳೇನೆಂದರೆ, ಸಾಮಾಜಿಕ ಸಂಪರ್ಕ ಮಾಧ್ಯಮಗಳು ಯಾವುವು ಅನ್ನೋದನ್ನು ತಿಳ್ಕೊತೀವಿ. ಫೇಸ್ಬುಕ್ಕಿನ ಅನುಕೂಲತೆ ಮತ್ತು ಅನಾನುಕೂಲತೆ. ಈ ಸಾಮಾಜಿಕ ಸಂಪರ್ಕ ಮಾಧ್ಯಮವಾದ ಫೇಸ್ಬುಕ್ಕಿನ ಅನುಕೂಲತೆಗಳೇನು ಮತ್ತು ಅನಾನುಕೂಲತೆಗಳೇನು ಅನ್ನೋದನ್ನು ನೀವು ತಿಳ್ಕೊತೀರಿ. ಇತರೆ ಸಾಮಾಜಿಕ ಸಂಪರ್ಕ ಮಾಧ್ಯಮಗಳಾದ ಟ್ವಿಟರು, ಸ್ಕೈಪು, ವ್ಯಾಟ್ಸಪ್ಪು, ಟೆಲಿಗ್ರಾಮು ಮುಂತಾದವುಗಳ ಕುರಿತು ಸಹಿತ ನೀವು ಮಾಹಿತಿಯನ್ನು ತಿಳ್ಕೊತೀರಿ, ಕಲೆ ಹಾಕ್ತೀರಿ. ಈ ಅಧ್ಯಾಪನೆಯ ಪೂರ್ವಾಪೇಕ್ಷೆ. ಈ ಪಾಠವನ್ನು ಅಧ್ಯಯನ ಮಾಡೋದ್ರಿಂದ ನಿಮಗೊಂದು ಅರಿವು ಮೂಡುತ್ತೆ. ಎಂಥ ಅರಿವು ಅಂದ್ರೆ, ಸಾಮಾಜಿಕ ಸಂಪರ್ಕ ಮಾಧ್ಯಮಗಳನ್ನು ಅವಶ್ಯಕತೆಗನುಗುಣವಾಗಿ ಅಥವಾ ಸಮರ್ಪಕ ಬಳಕೆಯನ್ನು ಮಾಡುತ್ತೀವಿ ಅನ್ನೋ ಒಂದು ಅರಿವು ಮೂಡ್ತೈತಿ. ಸಾಮಾಜಿಕ ಸಂಪರ್ಕ ಮಾಧ್ಯಮಗಳು ಮಿತ ಬಳಕೆ ಜೊತೆಗೆ ಅವುಗಳು ಅಸುರಕ್ಷಿತ ಎಂಬುದನ್ನು ನೀವು ತಿಳ್ಕೊತೀರಿ, ಅದನ್ನು ಅನುಸರಿಸ್ತೀರಿ. ಈಗ ಸುನಂದಾ ಪ್ರಕಾಶ್ ಕಡಿಮೆಯವರ ಪರಿಚಯ. ಸುನಂದಾ ಪ್ರಕಾಶ್ ಅವರು 1969ರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಲಗೇರಿಯಲ್ಲಿ ಜನಿಸ್ತಾರ. ಇವರ ಶಿಕ್ಷಣ ಕನ್ನಡ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು, MA ಪದವಿಯನ್ನು ಪಡಿತಾರ. ಇವರು ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಕಥಾ ಸಂಕಲನಗಳು ಪುಟ್ಟಪಾದದ ಗುರುತು, ಗಾಂಧಿ ಚಿತ್ರದ ನೋಟ, ಕಂಬಗಳ ಮರೆಯಲ್ಲಿ, ತುದಿ ಮಡಚಿಟ್ಟ ಪುಟ ಇವು ಅವರ ಕಥಾ ಸಂಕಲನಗಳು ಆಗಿವೆ. ಅವರ ಕವಿತೆಗಳು ಬರೀ ಎರಡು ರೆಕ್ಕೆ, ದೋಣಿ ನಡೆಸೋ ಹುಟ್ಟು, ಕಾದು ಕೂತಿದೆ ತೀರ, ಎಳೆನೀರು, ಮಕ್ಕಳ ಕಾದಂಬರಿ. ಅವರ ನುಡಿ ಚಿತ್ರಗಳ ಸಂಕಲನಗಳು ಪಿಸುಗುಡುವ ಬೆಟ್ಟ ಸಾಲು, ಪಡವಣದ ಕಡಲು. ಅವರಿಗೆ ಸಂದಂಥ ಪ್ರಶಸ್ತಿ ಪುರಸ್ಕಾರಗಳು: ವಿಭಾ ಸಾಹಿತ್ಯ ಪ್ರಶಸ್ತಿ, ಬೆಸಗರಹಳ್ಳಿ ರಾಮಣ್ಣ ಕಥಾ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರೀ ಎರಡು ರೆಕ್ಕೆ ಅನ್ನೋ ಒಂದು ಕವಿತೆಗೆ ದೊರಕಿದೆ. ಜೊತೆಗೆ ಚಂದ ಪುಸ್ತಕ ಬಹುಮಾನವೂ ಕೂಡ ಅವರಿಗೆ ದೊರೆತಿದೆ. ಈಗ ನಾವು ಸಂಕ್ಷಿಪ್ತವಾದ ಒಂದು ಫೇಸ್ಬುಕ್ ಬಗ್ಗೆ ಪರಿಚಯವನ್ನು ಮಾಡ್ಕೊಳ್ಳೋಣ. ಇದನ್ನು ಕಂಡುಹಿಡಿದಂಥ, ಫೇಸ್ಬುಕ್ಕನ್ನ ಅಭಿವೃದ್ಧಿಪಡಿಸಿದಂಥವರು ಮಾರ್ಕ್ ಜುಕರ್ಬರ್ಗ್ ಇವರು. ಇದೊಂದು ಫೇಸ್ಬುಕ್ ಅನ್ನೋದೊಂದು ವಿಶ್ವವ್ಯಾಪಕವಾದ ಸಾಮಾಜಿಕ ಸಂಪರ್ಕ ಜಾಲತಾಣ. ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ತನ್ನ ವೇಗವನ್ನು ಪಡೆದುಕೊಂಡಂಥ ಈ ಫೇಸ್ಬುಕ್ಕು 25% ಜನರಷ್ಟು, ಜಗತ್ತಿನ ಜನಸಂಖ್ಯೆಯ 25%ರಷ್ಟು ಇದನ್ನು ಬಳಕೆ ಮಾಡ್ತಾ ಇದ್ದಾರೆ ಅಂತಂದು ಇಲ್ಲಿ ನಾವು ತಿಳಿಸ್ಬೋದು.
ಫೇಸ್ಬುಕ್ಕಿನಲ್ಲಿ ಬಳಕೆದಾರರು ತಮ್ಮ ಮಿತ್ರರನ್ನು ಇಲ್ಲಿ ಸೇರಿಸಬಹುದು ಮತ್ತು ಅವರಿಗೆ ಸಂದೇಶಗಳನ್ನು ಕಳಿಸಬಹುದು. ಬಳಕೆದಾರರು ತಮ್ಮ ವೈಯಕ್ತಿಕ ಚಿತ್ರವನ್ನು ನವೀಕರಿಸಿ ಇಲ್ಲಿ ಪ್ರಕಟಿಸಬಹುದು. ಈ ಫೇಸ್ಬುಕ್ಕನ್ನು ಕಂಡು ಯಾರು ಮಾರ್ಕ್ ಜುಕರ್ಬರ್ಗ್ 2004 ಫೆಬ್ರವರಿ 4ನೇ ಫೆಬ್ರವರಿ 2004ರಂದು ಇದನ್ನು ಅಭಿವೃದ್ಧಿಪಡಿಸಿದರು. ಇವರು ಹಾರ್ವರ್ಡ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾಗಿದ್ದಾಗ ಇದನ್ನು ಫೇಸ್ಬುಕ್ಕನ್ನು ಅಭಿವೃದ್ಧಿಪಡಿಸಿದರು. ಇಂದು ಜಗತ್ತಿನ 25% ಜನ ಇದನ್ನು ಬಳಕೆ ಮಾಡ್ತಾ ಇದ್ದಾರೆ. ಇದರ ಪ್ರಸಿದ್ಧಿಯನ್ನು ನಾವು ಕಾಣ್ಬೋದು. ಈಗ ಫೇಸ್ಬುಕ್ ಕ್ವೀನ್ ಸರಸ್ವತಿಯ ತಳಮಳ ಏನು ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಸಿಂಡಿಕೇಟ್ ಬ್ಯಾಂಕಿನಲ್ಲಿ ದಾಜಿಬಾನ್ ಪೇಟೆ ಬ್ರಾಂಚಿನಲ್ಲಿ ಉದ್ಯೋಗಿಯಾಗಿದ್ದ ಶಂಕರ್ನ ಗಂಡ ಶಂಕರ್ನಿಂದ ಫೇಸ್ಬುಕ್ ಕ್ವೀನ್ ಎಂದು ಕರೆಸಿಕೊಳ್ಳುತ್ತಿದ್ದ ಸರಸ್ವತಿಗೆ ಸುಮಾರು 38ರಿಂದ 40 ವರ್ಷನ ಈಕೆ ಸರಸ್ವತಿ. ಅಂದು ಹೊರಕೋಣೆಯ ಗಡಿಯಾರದ ಮುಳ್ಳು ಸಂಜೆ 5 ಗಂಟೆ ತೋರಿಸುತ್ತಿದ್ದಂತೆ ಅವಳಿಗೆ ಒಂದು ರೀತಿಯ ಭಯ ಮಿಶ್ರಿತ ದಿಗಿಲು ಹುಟ್ಟಿಕೊಳ್ಳುತ್ತದೆ. ಈ ಮನಸ್ಥಿತಿಗೆ ಮುಖ್ಯ ಕಾರಣ ಅಂದರೆ ಅತ್ತ ಗಂಡ ಶಂಕರ್ನು 9 ಗಂಟೆಗೆ ತಯಾರಾಗಿ ಬ್ಯಾಂಕಿಗೆ ಹೋಗುತ್ತಿದ್ದಂತೆ ಇತ್ತ ಸರಸ್ವತಿಯು ತನ್ನ ಅನುದಿನದ ರೂಢಿಯಂತೆ ಫೇಸ್ಬುಕ್ನ ಎದುರು ಕುಳಿತುಕೊಳ್ಳುತ್ತಾಳೆ. ತನ್ನ ಸೆಲ್ಫಿ ಜೊತೆ ಬಾಗಿಲು ಮುಂದಿನ ರಂಗೋಲಿಯನ್ನು ಆ ಫೇಸ್ಬುಕ್ನಲ್ಲಿ ಅಪ್ಡೇಟ್ ಮಾಡುವಾಗ ಅವಳಿಗಾಗಿ ಒಂದು ಸಂದೇಶ ಇನ್ಬಾಕ್ಸ್ನಲ್ಲಿರುತ್ತಾ ಅದನ್ನು ಆಕೆ ಓಪನ್ ಮಾಡಿದಾಗ ಅವಳ ಅನಾಮಿಕ ಸ್ನೇಹಿತ ಸತ್ಯ ಹರಿಶ್ಚಂದ್ರ ಎನ್ನುವನು ಎಂದೂ ಇಲ್ಲದ್ದು ಇವತ್ತು ಒಂದು ಸಂದೇಶವನ್ನು ಕಳಿಸಿರ್ತಾನ. ನಾನು ನಿಮ್ಮ ದೊಡ್ಡ ಅಭಿಮಾನಿ, ನಿಮ್ಮನ್ನು ಮುಖತಃ ಇಂದು ಸಂಜೆ ಭೇಟಿಯಾಗುವ ಇಚ್ಛೆ ಇದೆ, ನಿಮ್ಮ ಮನೆ ವಿಳಾಸವನ್ನು ಕೊಡಿ ಅಂತಂದು ಸಂದೇಶವನ್ನು ಕಳಿಸಿರ್ತಾನ. ಈ ಸಂದೇಶವನ್ನು ನೋಡಿದಂಥ ಸರಸ್ವತಿಯು ತೀವ್ರ ಗಲಿಬಿಲಿಗೊಳಗಾಗುತ್ತಾಳೆ. ಕನಸೋ ಭ್ರಮೆಯೋ ಎನ್ನುವಂತೆ ಅದನ್ನು ಪದೇ ಪದೇ ಏನು ಮಾಡ್ತಾಳ, ಓದ್ತಾಳ. ಕ್ಷಣಕಾಲ ಏನೂ ತೋಚದೆ ಆಕಿ ಸುಮ್ಮನೆ ಕೂಡ್ತಾಳೆ. ನಂತರ ಆಮೇಲೆ ಆಯಿತು, ಖುಷಿ ಆಯಿತು, ಸಂತೋಷವಾಯಿತು, ಬನ್ನಿ ಅಂತಂದು ಹೇಳಿ ಒಂದು ಮೆಸೇಜನ್ನು ಹಾಕ್ತಾಳ. ನನ್ನ ಗಂಡ ಶಂಕರ್ ಸಂಜೆ ಬ್ಯಾಂಕಿನಿಂದ 6:30ಗೆಲ್ಲ ಮನೆಗೆ ಬರ್ತಾರೆ, ನೀವು ಆವಾಗಲೇ ಬಂದರೆ ಅವರ ಪರಿಚಯವೂ ಆದಂತಾಗುತ್ತದೆ, ನೀವು ಆವಾಗಲೇ ಬನ್ನಿ ಅಂತಂದು ಸಂದೇಶವನ್ನು ಜೊತೆಗೆ ತನ್ನ ಮನೆ ವಿಳಾಸವಾದಂಥ ಓಂ ಅಪಾರ್ಟ್ಮೆಂಟು, ಮನೆ ನಂಬರ್ 304, ಕೇಶವಾಪುರ ರಸ್ತೆ, ಕುಶಗಲ್ ರಸ್ತೆ, ಕೇಶವಾಪುರ ಅಂತಂದು ತನ್ನ ವಿಳಾಸವನ್ನು ಟೈಪ್ ಮಾಡಿ ಕಳಿಸಿ ತುಸು ನಿರಾಳವಾಗ್ತಾಳೆ. ತಕ್ಷಣವೇ ಆ ಕಡೆಯಿಂದ ಮತ್ತೊಂದು ಮೆಸೇಜ್ ಬರುತ್ತೆ ಸತ್ಯ ಹರಿಶ್ಚಂದ್ರನಿಂದ.
ಆಯಿತು ಮೇಡಮ್, ಖಂಡಿತ ನಾನು ಸಾಯಂಕಾಲ ಬರ್ತೇನೆ, ನಿಮ್ಮ ಮನೆಯವ್ರನ್ನು ಭೇಟಿ ಆದಂಗಾಗುತ್ತೆ ಅಂತಂದು ಹೇಳಿ ಜೊತೆಗೆ ಇನ್ನೊಂದು ಸಂದೇಶವನ್ನು ಕಳಿಸಿರ್ತಾನೆ. ನಾನು ವಿಶ್ವ ಸಂಚಾರಿ, ನಿಮ್ಮ ಮನೆ ವಿಳಾಸ ಸಿಗದಿದ್ದರೆ ಅಗತ್ಯಕ್ಕೆ ಇರಲಿ, ನಿಮ್ಮ ಫೋನ್ ನಂಬರ್ ಕೊಡಿ ಅಂತಂದು ಒಂದು ಮೆಸೇಜನ್ನು ಹಾಕ್ತಾನ. ಈಕಿ ಒಂದು ಸ್ವಲ್ಪ ಯೋಚಿಸಿ ತನ್ನ ಗಂಡ ಶಂಕರನ ಒಂದು ಫೋನ್ ನಂಬರನ್ನು ಅಲ್ಲಿ ಏನು ಮಾಡ್ತಾಳೆ, ಕೊಡ್ತಾಳ. ಆ ಫೋನ್ ನಂಬರ್ 94823 ಅಂತಂದು ಟೈಪಿಸಿ ಅಲ್ಲಿ ಕಳಿಸ್ತಾಳ. ತಕ್ಷಣವೇ ಆ ಸತ್ಯ ಹರಿಶ್ಚಂದ್ರನಿಂದ ಮತ್ತೊಂದು ಸಂದೇಶ ಬರುತ್ತಾ, ನೀವು ತುಂಬ ಕ್ಯೂಟ್ ಮತ್ತು ಸ್ಮಾರ್ಟ್ ಅಂತಂದು ಹೇಳಿ. ಆ ಸಂದೇಶವನ್ನು ನೋಡಿ ಒಂದು ಕ್ಷಣಕಾಲ ಬೆವತು ಹೋಗ್ತಾಳೆ. ಬೆವತು ಹೋಗಿ ಎಲ್ಲೋ ಆತನ ಎದುರಲ್ಲಿ ಏನೋ ಗಂಡಾಂತರ ಕಾದಿದೆ ಅನ್ನೋ ಒಂದು ಅರಿವು ಅವಳ ಸೂಕ್ಷ್ಮ ಮನಸ್ಸಿಗೆ ತಿಳ್ಕುತ್ತೆ. ನಾನು ಇದೇ ರೀತಿ ಉತ್ತರಿಸ್ತಾ ಹೋದರೆ ನಾನು ಸಮಸ್ಯೆಗೆ ಸಿಲ್ಕೊಂತೇನೆ ಅಂತಂದು ಹೇಳಿ ಅಲ್ಲಿಗೆ ಸಂದೇಶ ಕಳಿಸೋದನ್ನು ನಿಲ್ಲಿಸ್ತಾಳ. ನಿಲ್ಲಿಸಿ ಇಂಥದ್ದೊಂದು ಸಂದಿಗ್ಧತೆಯಲ್ಲಿ ತೇಲುವಂತೆ ಮಾಡಿದ ಈ ಫೇಸ್ಬುಕ್ ಸಹವಾಸ ಅವಳಿಗೆ ಯಾವಾಗ ಆಯ್ತಂದರೆ, ಈಗ 2-3 ವರ್ಷದಿಂದ ಹುಬ್ಬಳ್ಳಿ ಮಂದಿ ಎಂಬ ಗ್ರೂಪಿಗೆ ಸೇರಿಕೊಂಡ ನಂತರ ಆಯಿತು. ತನ್ನ ಗಂಡ ಶಂಕರ್ನ ಬಳಿ ಈ ಸತ್ಯ ಹರಿಶ್ಚಂದ್ರ ಮನೆಗೆ ಬರುವ ವಿಷಯವನ್ನು ಹೇಳಲು ಹೆದರಿದ ಸರಸ್ವತಿಯು ಅನಾಮಿಕ ಸ್ನೇಹಿತನಿಗಾಗಿ ನೋಡ್ರಿ ಏನೇನೆಲ್ಲ ತಯಾರು ಮಾಡ್ತಾಳ ಅನ್ನೋದನ್ನು ನೋಡೋಣ. ಇಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾದಂಥ ಒಂದು ಸಂಸಾರ, ಗಂಡ ಬ್ಯಾಂಕ್ನಲ್ಲಿ ಉದ್ಯೋಗಿಯಾಗಿರುವಂಥ ಹೆಂಡತಿ ಸುಮಾರು 38ರಿಂದ 40 ವರ್ಷದ ಮಹಿಳೆ. ಗಂಡನಿಗೆ ಎಲ್ಲ ರೆಡಿ ಮಾಡಿ ಗಂಡ ಬ್ಯಾಂಕಿಗೆ ಹೋದ ತಕ್ಷಣ ಅವಳ ಒಂದು ಏನು ದಿನಚರಿ ಆಗಿತ್ತಂದ್ರೆ ಅವಳು ಫೇಸ್ಬುಕ್ ತೆರೆದು ನೋಡೋದು, ಅದರಲ್ಲಿ ಹೊಸ ಹೊಸ ವಿಚಾರಗಳನ್ನು ನೋಡೋದು, ಜೊತೆಗೆ ತನ್ನ ತನ್ನ ಫೋಟೋಗಳು ಅಥವಾ ತನ್ನದಾಗಿರ್ಬೋದು, ತನ್ನ ಮನೆಯ ಅಲಂಕಾರದಾಗಿರ್ಬೋದು, ರಂಗೋಲಿ ಫೋಟೋ ಇವುಗಳನ್ನು ಅಪ್ಡೇಟ್ ಮಾಡುವುದು ಅವಳ ದಿನನಿತ್ಯದ ಕಾಯಕವಾಗಿತ್ತು. ಅಂಥ ಕಾಯಕದಲ್ಲಿ ಆ ಫೇಸ್ಬುಕ್ನಲ್ಲಿ ಆಕೆಗೆ ಹಲವಾರು ಫ್ರೆಂಡ್ಸ್ ಇದ್ದರು. ಅದರಲ್ಲಿ ಪರಿಚಯಸ್ಥರು ಇದ್ದರು, ಪರಿಚಯ ಇಲ್ಲದವರು ಇದ್ದರು. ಆ ರೀತಿ ಪರಿಚಯವಿಲ್ಲದ ವ್ಯಕ್ತಿನೇ ಈ ಸತ್ಯ ಹರಿಶ್ಚಂದ್ರ. ಅವನ ಮುಖತಃ ಒಂದು ಸಲ ನೋಡಿಲ್ಲ, ಅವನ ಬಗ್ಗೆ ಯಾವುದೇ ನಿಖರವಾದ ಮಾಹಿತಿನೂ ಸರಸ್ವತಿಗೆ ಇರುವುದಿಲ್ಲ. ಈ ಇತ್ತೀಚೆಗೆ 6 ತಿಂಗಳ ಹಿಂದೆ ಆತ ಪರಿಚಯ ಆದಂಥ ವ್ಯಕ್ತಿಯಾಗಿದ್ದ. ಈ ವ್ಯಕ್ತಿ ಇವತ್ತು ಏನಂತ ಕಳಿಸ್ತಾನ, ಒಂದು ಬೆಳಗ್ಗೆ 9 ಗಂಟೆ ನಂತರ ಒಂದು ಮೆಸೇಜ್ ಏನಂತ ಬಂದಿರ್ತೈತೆ ಅಂದ್ರೆ, ನಾನು ನಿಮ್ಮ ಅಭಿಮಾನಿ ಇದ್ದೀನಿ, ನಿಮ್ಮನ್ನು ಭೇಟಿ ಆಗಬೇಕು, ನಿಮ್ಮ ಮನೆಗೆ ಬರ್ತೇನೆ, ವಿಳಾಸ ಕೊಡಿ ಅಂತಂದು ಕೇಳ್ತಾನ. ಇಲ್ಲಿ ಅಪರಿಚಿತನಿಗೆ ಗೊತ್ತು ಗುರಿ ಇಲ್ಲದೇ ಇಲ್ಲಿ ಸರಸ್ವತಿ ಏನು ಮಾಡಿದ್ಲು, ತನ್ನ ಮನೆ ವಿಳಾಸವನ್ನು ಕೊಟ್ಟು ಬಿಡ್ತಾಳ. ಕೊಟ್ಟಿದ್ದೇ ಅಲ್ಲದೆ ಅವನ ಒಂದು ಸಂದೇಶಗಳನ್ನು ನೋಡಿ ಆತಂಕಗೊಳ್ತಾಳ, ಕಲಿಬಿಡ್ಕೊಳ್ತಾಳ ಈ ಸರಸ್ವತಿ. ಮಧ್ಯಾಹ್ನದ ಊಟದ ವೇಳೆಯಲ್ಲಿ ರೂಢಿಯಂತೆ ಸುಮ್ಮನೆ ಏನಿಲ್ಲ, ಶಂಕರ್ ಪ್ರತಿದಿನ ಫೋನ್ ಮಾಡ್ತಾ ಇದ್ದ. ಅವತ್ತೂ ಫೋನ್ ಮಾಡಿದ್ದ. ಈ ಸಂದೇಶ ದಿನ ಬಂದ ದಿನನೂ ಸಹಿತ ಏನು ಮಾಡಿದ್ದ, ಫೋನ್ ಮಾಡಿದ್ದ. ಮಾಡಿದಾಗ ಶಂಕರ್ನ ಹತ್ರ ಈ ವಿಷಯ ಅಂದ್ರೆ ತನ್ನ ಗಂಡನ ಹತ್ರ ಈ ವಿಷಯ ಅಂದ್ರೇನು, ಇವತ್ತು ಸತ್ಯ ಹರಿಶ್ಚಂದ್ರ ಅನ್ನುವ ನನ್ನ ಅನಾಮಿಕ ಸ್ನೇಹಿತ ಮನೆಗೆ ಬರ್ತಾನ ಅನ್ನೋ ವಿಚಾರವನ್ನು ಮಧ್ಯಾಹ್ನದ ಹೊತ್ತಿನಲ್ಲಿ ಫೋನ್ ಮಾಡಿದ. ಗಂಡನಿಗೆ ತಿಳಿಸಲು ಹೆದರುತ್ತಾಳೆ. ಯಾಕಂದರೆ ಫೋನಿನಲ್ಲೇ ಗಂಡ ಇದು ನಿಮ್ಮ ಅಂಬೆಹಳ್ಳಿ ಅಲ್ಲ, ಇದು ಪಟ್ಟಣ ಅಂತ ಜಬರಿಸಿದರೆ, ಬೈದರೆ, ದಬಾಯಿಸಿದರೆ ಅನ್ನೋ ಒಂದು ಆತಂಕ ಅವಳಿಗಾಗುತ್ತೆ. ಕೊನೆಗೆ ಆಕೆ ಮನೆಯನ್ನು ಓರ್ಣಗೊಳಿಸ್ತಾಳ. ಅಂದ್ರೆ ಇವತ್ತು ಸಾಯಂಕಾಲ ಅತಿಥಿ ಬರ್ತಾನೆ, ಅವ ಅನಾಮಿಕ ಫೇಸ್ಬುಕ್ ಸ್ನೇಹಿತ ಬರ್ತಾನಂತಂದು ಮನೆಯನ್ನು ಅಚ್ಚುಕಟ್ಟು ಮಾಡ್ತಾಳ, ಓರ್ಣಗೊಳಿಸ್ತಾಳ. ಗೊಳಿಸಿ ಆ ಅನಾಮಿಕ ವ್ಯಕ್ತಿಗಾಗಿ ಅವಲಕ್ಕಿ ಒಗ್ಗರಣೆಯನ್ನು ಮಾಡ್ತಾಳೆ. ಯಾವ ರೀತಿ ದಿನವೂ ಹಚ್ಚಿಡುವ ಅವಲಕ್ಕಿ ಬದಲು ಏನು ಮಾಡಿದ್ಲು, ಶೇಂಗಾ, ಗಜ್ಜರಿ, ಬೀನ್ಸು ಎಲ್ಲವನ್ನೂ ತುರಿದು ಹಾಕಿ ಸ್ವಲ್ಪ ಎಣ್ಣೆ, ಕೊತ್ತಂಬರಿ, ಅಲ್ಲ ಎಲ್ಲ ಹಾಕಿ ಘಮ ಘಮ ಅನ್ನೋ ಒಂದು ಅವಲಕ್ಕಿ ಒಗ್ಗರಣೆಯನ್ನು ಮಾಡ್ತಾಳ. ಈ ರೀತಿ ಮಾಡಿ ಇದಂಥ ಸರಸ್ವತಿಯು ತನ್ನ ಹಾಗೂ ಇತರರ ಅಪ್ಡೇಟ್ಗಳಿಗೆಲ್ಲ ವಿಚಿತ್ರವಾಗಿ ಈತ ಏನು ಮಾಡ್ತಿರ್ತಾನ, ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತಾ ಇರ್ತಾನ. ಇವನ ವಿಷಯ ಆಗಾಗ ಸರಸ್ವತಿ ಶಂಕರನ ಬಳಿ ಹೇಳಿದ್ಲು, ನನಗೊಬ್ಬ ಫೇಸ್ಬುಕ್ನಲ್ಲಿ ಅನಾಮಿಕ ಸ್ನೇಹಿತ ಸತ್ಯ ಹರಿಶ್ಚಂದ್ರ ಅದಾನ ಅನ್ನೋದು ಹೇಳಿದ್ಲು. ಆದರೆ ಇವತ್ತು ಮನೆ ಬರೋ ವಿಷಯವನ್ನು ಮಾತ್ರ ಅವಳು ಹೇಳಿರಲಿಲ್ಲ. ಅವನ ಬಳಿಗೆ ಪ್ರಸ್ತಾಪ ಮಾಡಿದ್ರು ಇವತ್ತು ಆತ ತನ್ನ ಮನೆಯನ್ನೇ ಹುಡ್ಕೊಂಡು ಬರ್ತಾನ ಅನ್ನೋ ವಿಷಯವನ್ನು ಅವನ ಎದುರಿಗೆ ಹೇಳದೇ ಇರುವುದು ಹೇಗೆ ಅನ್ನೋ ಒಂದು ಆತಂಕಕ್ಕೆ ಒಳಗಾಗ್ತಾಳೆ. ನಮ್ಮ ಆತಂಕಕ್ಕೆ ಒಳಗಾಗಿ ಶಂಕರ್ ಬ್ಯಾಂಕ್ನಿಂದ ಬಂದ ತಕ್ಷಣ ಇವತ್ತು ಮೊದಲು ಈ ವಿಷಯವನ್ನು ಹೇಳ್ಬಿಡ್ಬೇಕು. ಶಂಕರ್ ಎಲ್ಲ 6 ಅಥವಾ 6:30ಗೆಲ್ಲ ಮನೆಗೆ ಬಂದುಬಿಡ್ತಾರೆ. ಬಂದು ಏನು ಎಲ್ಲ ಇದು ಮಾಡ್ಕೊಂಡು ಕಾಫಿ ತಿಂಡಿ ತಿಂದ ಮೇಲೆ ಈ ವಿಚಾರವನ್ನು ಹೇಳಿದರೆ ಚೆನ್ನಾಗಿರುತ್ತೆ ಅನ್ಕೊಂತ ಹೇಳ್ತಾಳ. ಮತ್ತೆ ಒಂದು ಯೋಚನೆ ಮಾಡ್ತಾಳೆ, ಹೇಗೂ ಶಂಕರಂದೇ ಏನು ಕೊಟ್ಟಿದ್ದೇನೆ, ಫೋನ್ ನಂಬರ್ ಕೊಟ್ಟಿದ್ದೇನೆ, ಏನು ತೊಂದರೆ ಇಲ್ಲ, ಇಬ್ಬರು ಒಟ್ಟಿಗೆ ಬಂದರೆ ಇನ್ನೂ ಸುಳ್ಳಿತ ಅಂದ್ಕೊಂಡು ಆಕಿ ಈ ಹರಿಶ್ಚಂದ್ರ ಯಾರಿರ್ಬೋದು, ಈತನ ಪೂರ್ಣ ಮಾಹಿತಿಯನ್ನು ಕಂಡುಹಿಡಿಯಲು ಆಕಿ ಆತನ ಪ್ರೊಫೈಲನ್ನು ಹುಡುಕ್ತಾಳ. ಹರಿಶ್ಚಂದ್ರನ ಒಂದು ವಿಚಿತ್ರವಾದ ಪ್ರೊಫೈಲನ್ನು ಆಕಿ ಅಲ್ಲಿ ಕಾಣ್ತಾಳ. ಸರಸ್ವತಿ ಆ ಪ್ರೊಫೈಲ್ನಲ್ಲಿ ಏನೇನು ಮಾಹಿತಿಗಳಿದ್ವು ಅನ್ನೋದನ್ನು ನೋಡೋಣ. ಈ ಸತ್ಯ ಹರಿಶ್ಚಂದ್ರನ ಪ್ರೊಫೈಲ್ನಲ್ಲಿ ಅಂದರೆ ಅವನ ಒಂದು ವೈಯಕ್ತಿಕ ವಿವರದಲ್ಲಿ ಏನಿರುತ್ತಂದ್ರೆ, ಉದ್ಯೋಗ ಅಂತಲ್ಲಿ ಇರಬೇಕಾದಲ್ಲಿ ಏನಂತ ಬರ್ಕೊಂಡಿರ್ತಾನ, ನಿರುದ್ಯೋಗಿ, ಅಂದರೆ ಯಾವುದೇ ಉದ್ಯೋಗ ಇಲ್ಲ ಅಂತ ಬರ್ಕೊಂಡಿರ್ತಾನ. ಶಿಕ್ಷಣ ಅಂದಲ್ಲಿ ಅಶಿಕ್ಷಿತ, ನೋಡ್ರಿ ಏನೂ ಶಿಕ್ಷಣ ಪಡೆದಿಲ್ಲ, ನಾ ಫೇಸ್ಬುಕ್ನಾಗ ಅದೇನೆ ಅಂತಂದಲ್ಲೇ ಹೇಳ್ತಾನ, ಅಶಿಕ್ಷಿತ ಅಂತಂದು ಹೇಳಿ. ಊರು ಅಂದಲ್ಲಿ ವಿಶ್ವ ಅಂದರೆ ಇಡೀ ಜಗತ್ತೇ ಅಂತಂದು ಅಂತ ಹೇಳ್ತಾನ. ವಯಸ್ಸು ಅಂದಲ್ಲಿ ಎಂದೋ ಹುಟ್ಟಿದವ, ನನಗೆ ವಯಸ್ಸೇ ಇಲ್ಲ ಅನ್ನೋ ಥರ ಹೇಳ್ತಾನೆ. ಇಲ್ಲಿ ತಂದೆ ತಾಯಿ ಅಂದಲ್ಲಿ ಇಲ್ಲ, ನಾನು ಟೆಸ್ಟು ಬೇಬಿ ಅಂತಂದು ಹೇಳ್ತಾನೆ. ತಂದೆ ತಾಯಿ ಅನ್ನಲ್ಲಿ ಏನಂತಂದು ಹೇಳ್ತಾನೆ, ನಾನೊಬ್ಬ ಟೆಸ್ಟು ಬೇಬಿ ಅಂತಂದು ಹೇಳ್ತಾನೆ. ಸಂಬಂಧಿಗಳು ಅಂದಲ್ಲೇ ವಿಶ್ವೇಶ್ವರಯ್ಯ, ಅಬ್ದುಲ್ ಕಲಾಂ, ಮದರ್ ತೆರಸಾ ಅಂತಂದು ಬರ್ಕೊಂಡಿರ್ತಾನೆ. ಆತನ ಸತ್ಯ ಹರಿಶ್ಚಂದ್ರನ ಇಡೀ ಪ್ರೊಫೈಲ್ ಹುಡುಕಿದ್ರು ಆತನ ಒಂದೇ ಒಂದು ಫೋಟೋ ದೊರಕೋದಿಲ್ಲ. ಅಂದರೆ ಸತ್ಯ ಹರಿಶ್ಚಂದ್ರ ಯಾವ ರೀತಿ ಅದಾನ ಅನ್ನೋದು ಗೊತ್ತಿಲ್ಲ, ಒಂದೇ ಒಂದು ಫೋಟೋ ದೊರಕೋದಿಲ್ಲ. ಎಲ್ಲ ಅಪ್ಡೇಟ್ಗಳಿಗೂ ಆತನ ಅಪ್ಡೇಟ್ಗಳಿಗೆ ಏನಾಗಿದ್ವು ಅಂದರೆ ಎಲ್ಲವೂ ಸಾಮಾಜಿಕ ಕಳಕಳಿ ಉಳ್ಳಂಥ ನೆಟ್ನಿಂದ ತೆಗೆದುಕೊಂಡಂಥ ಒಂದು ಟ್ಯಾಗ್ಗಳೇ ಆಗಿದ್ದವು. ಹಳ್ಳಿಗರ ಜೀವನ ಕ್ರಮ ಯಾವ ರೀತಿ ಇರುತ್ತೆ ಅದನ್ನು ಹಾಕಿದ್ದು. ಬರ ಮತ್ತು ಅತಿವೃಷ್ಟಿ, ಅನಾವೃಷ್ಟಿಗೊಂಡ ಆತಂಕಗೊಂಡ ಜನರ ಒಂದು ವಿಡಿಯೋ ಕ್ಲಿಪ್ಪಿಂಗ್ಗಳು, ಅನಾಥಾಶ್ರಮಗಳ ಮಾಹಿತಿ, ವೃದ್ಧಾಶ್ರಮಗಳ ಮಾಹಿತಿ, ಅದೇ ರೀತಿ ಇದು ವೇಶ್ಯಾಗೃಹದಿಂದ ಮರಳಿ ಜೀವನವನ್ನು ಕೊಟ್ಟುಕೊಂಡ ಮಹಿಳೆಯರು, ಪರಿಸರ ನಾಶದಿಂದ ಭೂಮಿಯ ಭವಿಷ್ಯ, ಆಮೇಲೆ ಅಂಧ ಮಕ್ಕಳು, ಈ ರೀತಿ ಏನು ನೆಟ್ನಿಂದ ತೆಗೆದುಕೊಂಡಂಥ ಬರೇ ಸಾಮಾಜಿಕ ಒಂದು ಕಳಕಳಿ ಉಳ್ಳಂಥ ಅಲ್ಲಿ ಏನಿದ್ದು ಟ್ಯಾಗ್ ಮತ್ತು ಶೇರ್ಗಳೇ ಇದ್ವು. ಇದನ್ನು ನೋಡಿದಂಥ ಈತ ಯಾರಿರ್ಬೋದು, ಈ ರೀತಿ ಸಾಮಾಜಿಕ ಕಳಕಳಿ ಉಳ್ಳವ ನನಗೇನು ಅಪಾಯ ಮಾಡಲಿಕ್ಕಿಲ್ಲ ಅನ್ಕೊಂತಾಳ ಸರಸ್ವತಿ. ಅಂದರೆ ಆತನ ಪ್ರೊಫೈಲ್ನಲ್ಲಿ ಎಲ್ಲ ಅಪ್ಡೇಟ್ಗಳಿಗೂ ಸಾಮಾಜಿಕ ಕಳಕಳಿ ಉಳ್ಳ ಫೋಟೋಗಳನ್ನೇ ಅಲ್ಲಿ ಏನು ಮಾಡಿರ್ತಾನ, ಅಪ್ಲೋಡ್ ಮಾಡಿರ್ತಾನೆ, ಅಪ್ಡೇಟ್ ಮಾಡಿರ್ತಾನೆ. ಹಾಗಾಗಿ ಈತನಿಂದ ನನಗೇನು ಆಗೋಕ್ಕಿಲ್ಲ, ತೊಂದರೆ ಆಗೋಕ್ಕಿಲ್ಲ ಅನ್ಕೊಂತಾಳ. ಹಂಗಾರೆ ಈತ ಯಾರಿರ್ಬೋದು, ಹೇಗಿರ್ಬೋದು, ಅಥವಾ ಒಬ್ಬ ಮಹಿಳೆನೂ ಆಗಿರ್ಬೋದು, ಯಾರಿರ್ಬೋದು ಈತ, ಹೇಗಿರ್ಬೋದು, ಒಬ್ಬ ಮಹಿಳೆನೂ ಆಗಿರ್ಬೋದಾ ಅಂದುಕೊಳ್ಳುತ್ತಲೇ ಇಷ್ಟೆಲ್ಲ ಸಾಮಾಜಿಕ ಕಳಕಳಿಯುಳ್ಳ ವ್ಯಕ್ತಿ ಏನೂ ಮಾಡೋಕ್ಕಿಲ್ಲ ಅನ್ಕೊಂತಾಳ. ಶಂಕರ್ ಬ್ಯಾಂಕ್ನಿಂದ ಬರುವ ಪೂರ್ವದಲ್ಲಿ ಯಾರೇ ಬಂದು ಬಾಗಿಲ ತಟ್ಟಿದ್ರು ಬಾಗಿಲು ತೆಕ್ಕೋಬಾರ್ದು, ಮೊದಲು ಕಿಟಕಿಯಲ್ಲಿ ನೋಡಿ ಆ ನಂತರ ಬಾಗಿಲು ತೆಗಿತೀನಿ, ಆಮೇಲೆ ಏನಾದರೂ ತೊಂದರೆ ಆದರೆ ಇರಲಿ ಅಂತ ಹೆಂಗಿದ್ರು ಫೋನ್ ನಂಬರ್ 100 ಐತಿ, ಪೊಲೀಸರಿಗೆ ಫೋನ್ ಮಾಡ್ಬೋದು, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತಂದು ಹೇಳಿ ತನ್ನೊಳಗೆ ತಾನು ಏನು ಮಾಡ್ತಾಳೆ, ಒಂದು ಧೈರ್ಯವನ್ನು ತಗೊತಾಳೆ. ಆದರೂ ಸಹಿತ ಮನಸ್ಸಿನ ತಾಕಲಾಟ ಮಾತ್ರ ಅದು ಹದ್ದು ಬಸ್ತಿಗೆ ಬರ್ತಿಲ್ಲ ಅಂತಂದು ಹೇಳ್ಬೋದು. ಇವು ಏನಾದರೂ ನನ್ನ ಕ್ಲಾಸ್ಮೇಟ್ ಗೀಸ್ಮೇಟ್ ಇರ್ಬೋದಾ, ಶಾಲೆ ಕಲೆ ಮುಂದೆ, ಕಾಲೇಜ್ ಕಲೆ ಮುಂದೆ ಅಂತಂದು ಯೋಚನೆಯನ್ನು ಮಾಡ್ತಾಳೆ. ಸ್ನೇಹ ಇಲ್ಲಿವರೆಗೂ ಆತ ನನ್ನ ಫ್ರೆಂಡ್ ಆಗಿ 6 ತಿಂಗಳಾಯಿತು. ಫೇಸ್ಬುಕ್ಕಿನಲ್ಲಿ ಸ್ನೇಹ ಹಸ್ತ ಚಾಚಿ ಒಮ್ಮೆಯೂ ಬರ್ತೀನಂತ ಕೇಳದಿದ್ದವ ಇವತ್ತು ಯಾಕೆ ದಿಢೀರನೆ ಇವತ್ತು ಮನೆಗೆ ಬರ್ತಾನಂತ ಕೇಳಿದೆ. ಈ ವಿಷಯ ಏನಾದರೂ ಶಂಕರನ್ ಗೊತ್ತಾಗಿ ಏನಾದರೂ ತಪ್ಪು ತಿಳ್ಕೊಂಡ್ರೆ ಏನು ಎಂಬೆಲ್ಲ ಅನಗತ್ಯ ವಿಚಾರಗಳು ಅವಳ ತಲೆಯಲ್ಲಿ ಎಡೆಬಿಡದೆ ಏನು ಮಾಡ್ಕೊಂತು ಹಿಂಸಿಸತೊಡಗಿದ್ವು. ಅಥವಾ ಒಂದು ಕ್ಷಣದಲ್ಲಿ ಎಲ್ಲ ಸುಳ್ಳಾಗಿ ಈತೊಬ್ಬ ವಿಮಾ ಏಜೆಂಟ್ನಿರ್ಬೋದಾ, ಬೆಡ್ಶೀಟ್ ಗೀಶೀಟ್ ಮಾರಕ್ಕೆ ಬಂದಿರ್ಬೋದಾ, ಯಾರಿರ್ಬೋದು ಅಂತಂದಕ್ಕೆ ಚಡಪಡಿಸತೊಡಗಿದಾಳು. ನೋಡ್ರಿ ಇಲ್ಲಿ ಈ ಫೇಸ್ಬುಕ್ನಲ್ಲಿ ಸಾಕಷ್ಟು ಒಳ್ಳೆ ವಿಚಾರಗಳನ್ನು ಸರಸ್ವತಿ ಕಲ್ತಿದ್ಲು. ಆದರೂ ಸಹಿತ ಇಲ್ಲಿ ಗೊತ್ತಿಲ್ಲದ ಅನಾಮಿಕ ಸ್ನೇಹಿತರನ್ನ ಆ ಫೇಸ್ಬುಕ್ನಲ್ಲಿ ಪರಿಚಯ ಮಾಡಿಕೊಂಡು ಅವ್ರನ್ನ ಫ್ರೆಂಡ್ ರಿಕ್ವೆಸ್ಟ್ಗೆ ಕನ್ಫರ್ಮ್ ಮಾಡಿಕೊಂಡು ಅವ್ರ ಜೊತೆ ಸ್ನೇಹ ಬೆಳೆಸಿ ಅಂಥ ಒಂದು ವ್ಯಕ್ತಿಗಳು ಮನೆಗೆ ಬರ್ತೇನಂದಾಗ ಅವರಿಗೆ ಮನೆ ವಿಳಾಸ ಕೊಟ್ಟು ಮತ್ತೆ ಆತಂಕಕ್ಕೆ ಒಳಗಾಗ್ತಾಳೆ ಯಾರು, ಈ ಸರಸ್ವತಿ. ಫೇಸ್ಬುಕ್ನಿಂದ ಒಳ್ಳೆಯ ವಿಚಾರಗಳನ್ನು ತಿಳ್ಕೊಂಡಿದ್ಲು, ಸಾಕಷ್ಟು ಜ್ಞಾನವನ್ನು ಪಡೆದಿದ್ಲು. ಅದರ ಜೊತೆಗೆ ಇಂಥ ಇಕ್ಕಟ್ಟಿನ ಸಂದರ್ಭಕ್ಕೂ ಸಹಿತ ಆಕೆ ಸಿಲ್ಕೊಂತಾಳ ಅಂತಂದು ಈ ರೀತಿ ಸಿಲುಕ್ತಾಳ. ಜೊತೆಗೆ ಇದೇ ಥರ 2 ವರ್ಷದ ಕೆಳಗೆ ಆಕಿ ಫೇಸ್ಬುಕ್ಕಿನ ಸ್ನೇಹಿತನಿಂದ ಏನು ಮಾಡಿದ್ಲು, ಇಕ್ಕಟ್ಟಿಗೆ ಸಿಕ್ಕೊಂಡಿದ್ಲು. ಸರಸ್ವತಿಯನ್ನು ಇಕ್ಕಟ್ಟಿಗೆ ಸಿಲುಕಿಸಿದ ಒಂದು ಸಂದರ್ಭ ಯಾವುದಂದ್ರೆ 2-3 ವರ್ಷದಿಂದ, ಅಂದರೆ ಸುಮಾರು 2 ವರ್ಷದಿಂದ ಇಂಥದ್ದೇ ಒಂದು ಇಕ್ಕಟ್ಟಿಗೆ ಸಂದರ್ಭ ಸಿಲ್ಕೊಂಡಿರ್ತಾಳ. ಅದು ಸರಸ್ವತಿ ಹುಬ್ಬಳ್ಳಿ ಮಂದಿ ಎಂಬ ಗ್ರೂಪಿಗೆ ಸೇರಿಕೊಂಡ ಮೊದಲ ದಿನಗಳಲ್ಲಿ ಅಂತಂದು ಹೇಳ್ಬೋದು. ಆವಾಗ ಈ ಸತ್ಯ ಹರಿಶ್ಚಂದ್ರ ಎಂಬ ನಾಮ ದೇಹ ಇನ್ನೂ ಏನು ಬೆಳಕು ಕಂಡಿರಲಿಲ್ಲ. ಅವಾಗಿನ್ನೂ ಆ ಫೇಸ್ಬುಕ್ನಲ್ಲಿ ಆತನ ಪರಿಚಯ ಆಗಿರಲಿಲ್ಲ, ಆತನೂ ಇದ್ದಿದ್ದಿಲ್ಲ. ಆಕಾಶ್ ಮನೋಹರ್ನ ಎಂಬ ಹೆಸರಿಟ್ಕೊಂಡು ಸ್ಟೈಲಿಶ್ ಆಗಿ ಕಾಲೇಜ್ ಯುವಕನಂತೆ ಕಾಣುವ ಆ ಮನೋಹರ್ನ ಪ್ರೊಫೈಲ್ ಪಿಕ್ ನೋಡಿ ಅವನ ಫ್ರೆಂಡ್ ರಿಕ್ವೆಸ್ಟನ್ನು ಈಕೆ ಏನು ಮಾಡಿರ್ತಾಳೆ, ಕನ್ಫರ್ಮ್ ಮಾಡಿರ್ತಾಳೆ. ಈಕೆ ಹಾಕುವ ರಂಗೋಲಿ ಫೋಟೋ, ಆಮೇಲೆ ಈಕೆಯ ಫೋಟೋಗಳಿಗೆ ಆತ ಲೈಕ್ ಮಾಡ್ತಾ ಪರಿಚಯ ಆದವ. ಒಂದು ದಿನ ಈಕೆ ಹಾಕಿದ ರಂಗೋಲಿ ಫೋಟೋವನ್ನು ನೋಡಿ, ನಿಮ್ಮ ಸಿಂಪ್ಲಿಸಿಟಿ ನನಗೆ ತುಂಬ ಇಷ್ಟವಾಗುತ್ತದೆ ಅಂತಂದು ಹೇಳಿ ಈಕೆಯನ್ನು ತಲೆಯನ್ನು ಕೆಡಿಸ್ಬಿಟ್ಟಿದ್ದ. ಒಂದು ದಿನ ಸರಸ್ವತಿ ಆತನ ಒಂದು ಪ್ರೊಫೈಲನ್ನು ಜಾಲಾಡಿದಾಗ ಆಕೆಗೆ ಸಿಕ್ಕಂಥ ಮಾಹಿತಿ ಏನಂದರೆ, ಈತ 35 ವರ್ಷದವ, ಗೋಕುಲ ರಸ್ತೆ ನೆಹರು ನಗರದಲ್ಲಿ ಈತನ ಮನೆ ಇದೆ, ವಾಟರ್ ಟ್ಯಾಂಕ್ನ ಹತ್ರ. ಈತನಿಗೆ ಹೆಂಡತಿ, 2 ಮಕ್ಕಳ ಜೊತೆ ಇದ್ದಾನೆ. ಅವರ ಹುಟ್ಟುಹಬ್ಬದ ಫೋಟೋಗಳು ಅದರಲ್ಲಿ ಆತ ಅಪ್ಡೇಟ್ ಮಾಡಿದ್ದ. ವಾಸವಾಗಿದ್ದಾನೆ, ಉದ್ಯೋಗ ಅಂದಲೇ ಸ್ವಂತ ಉದ್ಯೋಗವನ್ನು ಈತ ಮಾಡ್ತಾ ಇದ್ದಾನೆ ಅನ್ನೋದು ಅದರಲ್ಲಿ ವಿವರ ಇತ್ತು. ಈ ರೀತಿ ಒಂದು ದಿನ ಆತನು ಸಹಿತ ಒಂದು ಸಂದೇಶವನ್ನು ಕಳಿಸಿದ್ದ. ನಾನು ನಿಮ್ಮ ಅಭಿಮಾನಿ ಇದ್ದೇನೆ, ನಿಮ್ಮನ್ನು ಭೇಟಿ ಆಗಬೇಕು, ನಿಮ್ಮ ಮನೆ ವಿಳಾಸ, ಫೋನ್ ನಂಬರ್ ಕೊಡಿ ಅಂತಂದು 2-3 ಸಲ ಸಂದೇಶ ಕಳಿಸಿ ಫೋನ್ ನಂಬರ್ ಇಳಿಸ್ಕೊಂಡಿದ್ದ. ಒಂದು ದಿನ ಮುಂಜಾನೆ ಸರಸ್ವತಿಯು ಮನೆ ಕೆಲಸದಲ್ಲಿ ನಿರತರಾಗಿದ್ದಾಗ ಈತನ ಫೋನ್ ಬರುತ್ತೆ. ಆಗ ಶಂಕರ್ನು ಸ್ನಾನಕ್ಕಂತೆ ಹೋಗಿರ್ತಾನೆ. ಈಗಲೇ ಬರ್ತೀನಿ ಅಂತ ಫೋನ್ ಮಾಡ್ತಾನೆ. ಇಲ್ಲ, ನಾನು 10ರವರೆಗೂ ಬ್ಯುಸಿ ಇದ್ದೇನೆ, 10 ಗಂಟೆ ನಂತರ ಬಾ ಅಂತಂದು ಹೇಳ್ತಾನೆ. ಶಂಕರ್ ಅತ್ತ ಬ್ಯಾಂಕಿಗೆ ಹೋದ್ಮೇಲೆ ಆ ಒಂದು ಮನೋಹರ, ಆಕಾಶ್ ಮನೋಹರ ಅನ್ನುವ ಮನೆಗೆ ಬರ್ತಾನ. ಬಂದು ಸೋಫಾದ ಮೇಲೆ ಕೂತಾನ. ಇಬ್ಬರು ಮಾತಾಡ್ತಾರ. ಸರಸ್ವತಿಯ ಫೇಸ್ಬುಕ್ ಅದು ಚೆನ್ನಾಗೈತಿ, ಇದು ಚೆನ್ನಾಗೈತಿ ಅಂತಂದು ಆತ ಹೊಗಳ್ತಾನ. ಆ ನಂತರ ಸರಸ್ವತಿ ಕೊಟ್ಟಂಥ ಚಹಾ ಮತ್ತು ದೋಸೆಯನ್ನು ಬೇಡ ಬೇಡ ಅನ್ನುತ್ತಲೇ ಎಲ್ಲವನ್ನು ತಿಂದು ಮುಗಿಸಿ ಈಗ ನಿಜ ವಿಷಯಕ್ಕೆ ಬರ್ತಾನ. ನನ್ನ ನಿಜವಾದ ಹೆಸರು ಅಡಿಗಪ್ಪ, ಆ ಆಕರ್ಷಣೆಗಾಗಿ ಈ ಆಕಾಶ್ ಮನೋಹರ ಎಂಬ ಹೆಸರನ್ನು ಇಟ್ಕೊಂಡಿನಿ. ನಾನು ಸನ್ ಇನ್ಶೂರೆನ್ಸ್ ಕಂಪ್ನಿಯ ಒಂದು ಖಾಸಗಿ ಕಂಪ್ನಿಯ ಏಜೆಂಟ್ನಿದ್ದೇನೆ. ನಾನು ನಿಮ್ಮ ಮನೆ ಬಾಗಿಲು ತನಕ ಬಂದೇನಿ, ಅದಕ್ಕಾದರೂ ಒಂದು ನನಗೇನು ಮಾಡಿರಿ, ಪಾಲಿಸಿ ಮಾಡಿಸ್ರಿ ಅಂತಂದು ಆತ ಬೇಡ್ಕೊತಾನ. ಅದೆಲ್ಲ ಆಗೋದಿಲ್ಲಪ್ಪ ಅಂತಂದು ಸರಸ್ವತಿ ಹೇಳಿದಾಗ, ಇಲ್ಲ ಬರೀ 6,500, ಆಮೇಲೆ ನಿಮ್ಗೆ 7,500 ಲಾಭ ಬರುತ್ತೆ, ಒಟ್ಟಿಗೆ ಒಮ್ಮಾಕ್ಲೆ ದುಡ್ಡು ಬಂದರೆ ಒಂದು 40,000ದಷ್ಟು ಮೊತ್ತ ಬರುತ್ತೆ, ಇದರಿಂದ ನೀವು ಚಿನ್ನ ಗಿನ್ನ ತೆಗೆದುಕೊಳ್ಳೋಕ್ಕಾಗುತ್ತೆ, ಬೇಕಾದರೆ ನಿಮ್ಮ ಮನೆಯವರಿಂದನೂ ಇದನ್ನು ಗೌಪ್ಯ ಮಾಡಿ ಪಾಲಿಸಿ ಮಾಡಿಕೊಡ್ತೀನಿ ಅಂತಂದು ಹೇಳ್ತಾನೆ. ಅಷ್ಟೆಲ್ಲ ದುಡ್ಡು ನನ್ನ ಕಡೆ ಕೊಡಲ್ಲಪ್ಪ, ನನಗೆ ಆಗಲ್ಲ ಅಂತಂದು ಹೇಳಿ ಸರಸ್ವತಿ ಅದನ್ನು ನಿರಾಕರಿಸ್ತಾಳ. ಅವನ ಒಂದು ವ್ಯವಹಾರದ ವರ್ಷ ನೋಡಿ ಸರಸ್ವತಿಗೆ ಸಿಟ್ಟೂ ಬರುತ್ತಾ.
ಆತ ಕಲೆ ಬಿದ್ದಾಗ ಕೊನೆಗೆ ಆತ ಹೋಗದೆ ಸೋಫಾದ ಮೇಲೆ ಕೂತ್ಕೊಳ್ತಾನೆ. ನಂತರ ತನ್ನ ಒಂದು ಕೈಚೀಲಿನಿಂದ ಒಂದು ಬೆಡ್ಶೀಟ್ ತೆಗೆದು ನೋಡಿ, ನೋಡ್ರಿ ಇದನ್ನು ಎಷ್ಟು ಚೆನ್ನಾಗೈತಿ, ಎಷ್ಟು ಮೃದುವಾಗೈತಿ, ಎಷ್ಟು ಸಾಫ್ಟ್ ಆಗೈತಿ, ಮಾರ್ಕೆಟ್ನಾಗೂ ಈ ಥರ ನಿಮ್ಗೆ ಸಿಗಲ್ಲ, ನೋಡೆಲ್ಲ ನೋಡ್ರಿ ಅಂತ ಆಕಿನ ಕೈಯಾಗ ಕೊಟ್ಟು ಇದನ್ನು 3-1 ಆಗಿ ಬಳಸ್ಬೋದು, ಟೇಬಲ್ ಕ್ಲಾತ್ ಆಗ್ಬೋದು, ಕರ್ಟನ್ ಮಾಡ್ಬೋದು, ಆಮೇಲೆ ಬಾಗಿಲು ಕರ್ಟನ್ ಮಾಡ್ಕೋಬೋದು, ಬೆಡ್ಶೀಟ್ ಮಾಡ್ಕೋಬೋದು, ಭಾಳ ಚೆನ್ನಾಗೈತಿ ತೊಗೊಳ್ರಿ, ಮಾರ್ಕೆಟ್ನಾಗ ಇದ್ರ ಬೆಲೆ ಭಾಳ ದುಬಾರಿ ಐತಿ, ಇದು 400 ರೂಪಾಯಿ ಅಂತಂದು ಹೇಳಿ ಕೊನೆಗೆ ಅದನ್ನು ಕೊಟ್ಟು ಬೆಡ್ಶೀಟ್ 400 ಕೊಟ್ಟು ಬೆಡ್ಶೀಟ್ ತೊಗೊಂಡು ಆತನನ್ನು ಅಲ್ಲಿಂದ ಕಳಿಸ್ತಾಳ. ಈ ರೀತಿ 2 ವರ್ಷಗಳಿಂದಲೇ ಆಕಿ ಸರಸ್ವತಿ ಏನು ಮಾಡಿದ್ಲು, ಇಕ್ಕಟ್ಟಿನ ಸಂದರ್ಭಕ್ಕೆ ಸಿಲುಕೊಂಡಿದ್ರು. ಮತ್ತೊಮ್ಮೆ ಇವತ್ತು ಫೇಸ್ಬುಕ್ಕಿನಲ್ಲಿ ಪರಿಚಯವಾದ ಅನಾಮಿಕ ಸ್ನೇಹಿತ ಸತ್ಯ ಹರಿಶ್ಚಂದ್ರನ ಬಗ್ಗೆ ವಿಳಾಸವನ್ನು ಕೊಟ್ಟು ತಳಮಳಗೊಳ್ತಾಳ, ಆತಂಕಗೊಳ್ತಾಳ. 2 ವರ್ಷದಿಂದ ಆಕಿ ಏನು ಮಾಡಿದ್ಲು, ಇಂಥದೊಂದು ಸ್ಥಿತಿಯನ್ನು ಅನುಭವಿಸಿರ್ತಾಳ, ಇಕ್ಕಟ್ಟಿನ ಸ್ಥಿತಿಯನ್ನು. ಆದರೂ ಸಹಿತ ಮತ್ತೊಮ್ಮೆ ಆಕೆ ಅದರಿಂದ ಮೋಸ ಹೋಗ್ತಾಳ ಅನಾಮಿಕ ವ್ಯಕ್ತಿಗಳ ಮೂಲಕ. ಇಲ್ಲಿ ಅವರಿಗೆ ಈಗ ವಿಳಾಸ ಕೊಟ್ಟಾಳ, ಅವ್ರು ಬಂದರೆ ಎಲ್ಲಿ ಏನು ತೊಂದರೆ ಮಾಡ್ತಾರೋ ಅಂತ ಪೊಲೀಸ್ ನಂಬರ್ ಎತ್ತಿಟ್ಕೊತಾಳ, ಗಂಡಿನ ಬಳಿ ಈ ವಿಷಯ ಹೇಳಲು ಹಿಂಜರಿತಾಳ. ಈ ರೀತಿ ಸರಸ್ವತಿಯು ಏನು ಮಾಡಿದ್ಲು, ತನ್ನನ್ನು ತಾನು ಫೇಸ್ಬುಕ್ನಿಂದ ಯಾವ ರೀತಿ ತೊಂದರೆಗೊಳ್ಕೊಂಡು, ಫೇಸ್ಬುಕ್ ಅನ್ನೋದು ತಪ್ಪಲ್ಲ, ಆದರೆ ಅದರಲ್ಲಿ ಪರಿಚಯವಾಗುವ ವ್ಯಕ್ತಿಗಳ ಸರಿಯಾದ ಮಾಹಿತಿ ಗೊತ್ತಿಲ್ಲದೆ ಅವರಿಗೆ ವಿಳಾಸ ಕೊಟ್ಟು ತೊಂದರೆ ಅನುಭವಿಸುವುದು ಅಥವಾ ಅಮಾಯಕರಿಗೆ ಇದರಿಂದ ಮೋಸವಾಗುವ ಒಂದು ಸಂದರ್ಭಗಳು ಉಂಟಾಗಬಹುದು ಅನ್ನೋದನ್ನು ಇವತ್ತಿನ ಪಾಠ ತಿಳಿಸಿಕೊಡುತ್ತಾ, ಇವತ್ತಿನ ತರಗತಿಯಲ್ಲಿ ನಾವು ಈ ಸರಸ್ವತಿಯ ಫೇಸ್ಬುಕ್ ಪ್ರಸಂಗದ ಬಗ್ಗೆ ನಾವು ತಿಳ್ಕೊಂಡ್ವಿ. ಸರಸ್ವತಿಯು ಫೇಸ್ಬುಕ್ಕಿನಲ್ಲಿ ಎದುರಿಸಿದ ವಿವಿಧ ಪ್ರಸಂಗಗಳನ್ನು ಸಂಕ್ಷಿಪ್ತವಾಗಿ ನೀವು ಇವತ್ತ ಇದರ ಬಗ್ಗೆ, ಪ್ರಸಂಗದ ಬಗ್ಗೆ ಬರ್ಕೊಂಡು ಬರ್ರಿ. ಯಾವ್ಯಾವ ಪ್ರಸಂಗಗಳನ್ನು ಅನುಭವಿಸಿದ್ಲು ಅನ್ನೋದನ್ನು ಇವತ್ತಿನ ವಿವರಣಾತ್ಮಕ ಪ್ರಶ್ನೆ ಇದು. ಈಗ ನಿಮಗಾಗಿ ಬಹು ಆಯ್ಕೆಯ ಪ್ರಶ್ನೆಗಳು. ಇಲ್ಲಿ ಪ್ರತಿ ಪ್ರಶ್ನೆಗೂ 4 ಆಯ್ಕೆಗಳಿರ್ತವೆ. ಅದರಲ್ಲಿ ಸರಿಯಾದ ಉತ್ತರ ಒಂದಾಗಿರುತ್ತೆ. ಅದಕ್ಕೆ ನೀವು ಉತ್ತರಗಳನ್ನು, ಪ್ರಶ್ನೆಗಳನ್ನು ಓದಿ ಉತ್ತರ ಯಾವುದಂತಂದು ನೋಡ್ರಿ. 1, ಫೇಸ್ಬುಕ್ಕಿನ ಜನಕ ಯಾರು? ಇಲ್ಲಿ 4 ಆಯ್ಕೆಗಳಿವೆ. A Jack Dorsey, B Brian Acton, C Mark Zuckerberg, D Nicholas John Storm. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂತಂದು ನೋಡೋಣ. ಇಲ್ಲಿ ಸರಿಯಾದ ಉತ್ತರ ಮಾರ್ಕ್ ಜುಕರ್ಬರ್ಗ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ಎರಡನೇ ಒಂದು ಬಹು ಆಯ್ಕೆ ಪ್ರಶ್ನೆ, ಸುನಂದಾ ಪ್ರಕಾಶ್ ಕಡಿಮೆಯವರ ಯಾವ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ? ಇಲ್ಲಿ 4 ಆಯ್ಕೆಗಳಿವೆ ನಿಮಗೆ. ನೋಡ್ರಿ, ಸರಿಯಾದ ಉತ್ತರ ಯಾವುದು ಅಂತಂದು ಗಮನಿಸಿ. 1 ಎ ಪುಟ್ಟ ಪಾದದ ಗುರುತು, ಬಿ ಬರೀ ಎರಡು ರೆಕ್ಕೆ, ಸಿ ಕಂಬಗಳ ಮರೆಯಲ್ಲಿ, ಡಿ ಎಳೆನೀರು. ಇಲ್ಲಿ 4 ಆಯ್ಕೆಗಳಿವೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದು ನೀವು ಗಮನಿಸಬಹುದು. ಇಲ್ಲಿ ಬರೀ ಎರಡು ರೆಕ್ಕೆ ಅನ್ನುವ ಒಂದು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ.
ಇನ್ನು ಮೂರನೇ ಬಹು ಆಯ್ಕೆ ಪ್ರಶ್ನೆ, ಸರಸ್ವತಿಯ ಗಂಡನ ಹೆಸರು ಏನು? ಇಲ್ಲಿ 4 ಆಯ್ಕೆಗಳಿವೆ. A Shankar, B Manohara, C Adiveppa, D Satya Harishchandra. ನಿಮಗೆ ಉತ್ತರ ಗೊತ್ತಿರಬಹುದು ನೋಡ್ರಿ. ಸರಿಯಾದ ಉತ್ತರ ಯಾವುದಂತ ನೋಡೋಣ. ಸರಿಯಾದ ಉತ್ತರ ಶಂಕರ್. ಇಲ್ಲಿ ನಾಲ್ಕನೇ ಬಹು ಆಯ್ಕೆ ಪ್ರಶ್ನೆ, ಆಕಾಶ್ ಮನೋಹರನ ನಿಜವಾದ ಹೆಸರೇನು? ಇಲ್ಲಿ 4 ಆಯ್ಕೆಗಳಿವೆ. A Shankar, B Satya Harishchandra, C Adiveppa, D Akash. ಹಂಗಾರೆ ನಿಜವಾದ ಹೆಸರು ಯಾವುದು ಅಂತ ನೋಡೋಣ. ಆಕಾಶ್ ಮನೋಹರೆಂದು ನಿಜವಾದ ಹೆಸರು. ಸರಿಯಾದ ಉತ್ತರ ಅಡಿವೆಪ್ಪ ಅನ್ನೋದು ಸರಿಯಾದ ಉತ್ತರವಾಗಿದೆ. ಸರಸ್ವತಿಯು ಬೆಡ್ಶೀಟಿಗಾಗಿ ಪಾವತಿಸಿದ ಹಣ ಎಷ್ಟು? ನೋಡ್ರಿ, ಇಲ್ಲಿ 4 ಆಯ್ಕೆಗಳಿವೆ. ಸರಿಯಾದ ಉತ್ತರ ಯಾವುದು ಅನ್ನೋದನ್ನು ನೀವು ಗಮನಿಸಿ. ಎ ರು 300, ಬಿ ರು 400, ಸಿ 500, ಡಿ ರು 600. ಹಾಗಾದರೆ ಸರಿಯಾದ ಉತ್ತರ ಯಾವುದಂತಂದು ನೋಡೋಣ. ಸರಿಯಾದ ಉತ್ತರ ಬಿ ರು 400. ಹಾಗಾದರೆ ನಿಮಗಾಗಿ ಒಂದು ವಿದ್ಯಾರ್ಥಿ ಚಟುವಟಿಕೆ, ಇದರ ಬಗ್ಗೆ ನೀವು ಬರೆದುಕೊಂಡು ಬರುವುದು. ಸಾಮಾಜಿಕ ಸಂಪರ್ಕ ಮಾಧ್ಯಮಗಳ ಉಪಯೋಗ ಮತ್ತು ದುರುಪಯೋಗಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಒಂದು ವಿಮರ್ಶಾತ್ಮಕವಾಗಿ ಬರೆದುಕೊಂಡು ಬರುವುದು. ಇಲ್ಲಿವರೆಗೂ ನಾವು ಸರಸ್ವತಿಯ ಫೇಸ್ಬುಕ್ ಪ್ರಸಂಗದಲ್ಲಿ ಫೇಸ್ಬುಕ್ ಕ್ವೀನು ಯಾವ ರೀತಿ ಈ ಸಾಮಾಜಿಕ ಸಂಪರ್ಕ ಮಾಧ್ಯಮದ ಫೇಸ್ಬುಕ್ನಿಂದ ಯಾವ್ಯಾವ ಏನು ಸಂಕಷ್ಟಗಳನ್ನು ಅಥವಾ ಇಕ್ಕಟ್ಟಿನ ಸಂದರ್ಭಗಳನ್ನು ಎದುರಿಸಿದ್ಲು, ಇದರಿಂದ ಸಾಮಾಜಿಕ ಸಂಪರ್ಕ ಮಾಧ್ಯಮಗಳನ್ನು ನಾವು ಯಾವ ರೀತಿ ಅವನ್ನು ಬಳಸಬೇಕು, ಎಷ್ಟು ನಮಗೆ ಅವಶ್ಯಕತೆ ಇದೆಯೋ ಅಷ್ಟಕ್ಕೆ ಅವುಗಳನ್ನು ಬಳಸಬೇಕು, ಆಮೇಲೆ ಅನಾವಶ್ಯಕವಾಗಿ ಬಳಸೋದ್ರಿಂದ ನಾವು ಯಾವ್ಯಾವ ತೊಂದರೆಗಳಿಗೆ ಸಿಲುಕ್ತೀವಿ ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡ್ವಿ. ಇದಕ್ಕಾಗಿ ಬಳಸಿದ ಪುಸ್ತಕಗಳು ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಎಲ್.ಎಸ್. ಶೇಷಗಿರಿರಾವ್ ಮತ್ತು ಶಾಂತಾನಾಯಕ್ ಅವರು ಸಂಪಾದನೆ ಮಾಡಿದಂಥ ಆಯ್ದ ಸಣ್ಣ ಕಥೆಗಳು, ಅಂತರ್ಜಾಲ ಬಳಕೆ. ಧನ್ಯವಾದಗಳು.